ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದಿಸುವಳಾಗಿದ್ದೀನಿ. ಇಂದು ನಾವು ಧ್ಯಾನಿಸುತ್ತಿರುವಂಥ ವಚನ, ಪವಿತ್ರಾತ್ಮನಿಗೆ ಗರ್ಭಗುಡಿ ಮಾನವನ ದೇಹವೋ? Question mark. ಪ್ರಿಯರೇ, ಪವಿತ್ರಾತ್ಮನಿಗೆ ಗರ್ಭಗುಡಿ ಮಾನವನ ದೇಹವೋ? ಈ ಪವಿತ್ರಾತ್ಮನ ಗರ್ಭಗುಡಿ ಅಂದರೆ ಈ ದೇಹವನ್ನು ದೇವರಿಂದ ಬಂದಿರುವಂಥದ್ದು. ದೇವರು ನಮ್ಮನ್ನು ಸೃಷ್ಟಿಸಿರುವಾಗ ಪವಿತ್ರವಾಗಿ ಸೃಷ್ಟಿಸಿದ್ದಾರೆ, ಪರಿಶುದ್ಧವಾಗಿ ಸೃಷ್ಟಿಸಿದ್ದಾರೆ. ಒಂದು ತಾಯಿಯ ಗರ್ಭದಲ್ಲಿ ಒಂದು ಮಗು ಬರುವಾಗ ಈ ಲೋಕದ ಆಶೆಗಳಿಗೆ ಒಳಗಾಗದೆ ಈ ಪ್ರಪಂಚನೇ ಅದು ಮಗುವಿಗೆ ಗೊತ್ತಿರುವುದಿಲ್ಲ ಪ್ರಿಯರೇ. ಅದು ಪರಿಶುದ್ಧವಾಗಿ ಈ ಲೋಕಕ್ಕೆ ಬರುತ್ತೆ, ಯಾವುದೇ ಪಾಪರಹಿತವಿಲ್ಲದನೆ ಈ ಲೋಕಕ್ಕೆ ಬರುತ್ತೆ. ನಮ್ಮ ಹಾವಭಾವಗಳಿಗೆ ಬಲಿಯಾಗಿ ಆ ಮಗು ಕೂಡ ಅದೇ ರೀತಿ ವರ್ತಿಸೋದಕ್ಕೆ ಪ್ರಯತ್ನಿಸುತ್ತೆ. ಈ ಲೋಕದಲ್ಲಿ ಬರುವಂಥವರೆಲ್ಲರೂ ಕೂಡ ಪರಿಶುದ್ಧರಾಗಿ ಬರುವಾಗ ಮತ್ತೆ ಮತ್ತೆ ಸೈತಾನ ನಮ್ಮ ಜೀವಿತದಲ್ಲಿ ಅನೇಕ ರೀತಿಯ ಆಶೆಗಳನ್ನು ಹುಟ್ಟಿಸಿ ನಮ್ಮ ದೇಹವನ್ನು ಅಪವಾದಿಗೆ ಒಪ್ಪಿಸುವಂತ ಪ್ರಯತ್ನದಲ್ಲಿ ಸೈತಾನ ಇರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ ಪ್ರಿಯರೇ. ಒಂದು ಸಲ ನಾವು ಪ್ರಪಂಚ ನೋಡಿದಾಗ ಎಲ್ಲ ಜನರು ಗೊಂದಲದಲ್ಲಿ, ಟೆನ್ಷನ್ ಅಲ್ಲಿ ಬಾಳ್ತಾ ಇರುವಂಥದ್ದು ನಾವು ಗಮನಿಸ್ತಾ ಇರುವಂಥದ್ದು ಪ್ರಿಯರೇ. ಈ ಲೋಕದಲ್ಲಿ ಅನೇಕ ರೀತಿಯ ಅನೇಕ ಜನರು ಈ ಲೋಕದಲ್ಲಿ ನಾವು ನೋಡುವಾಗ ಪಾಪದ ಮಾರ್ಗದಲ್ಲಿ ಜೀವಿಸ್ತಾ ಇರುವಂಥದ್ದು. ನಮ್ಮ ದೇಹವನ್ನು ಅಪವಾದಿಗೆ ಸಮರ್ಪಿಸಿ ಮಾಡಬಾರ್ದಂಥ ಪಾಪವನ್ನು ಮಾಡಿ ಸೈತಾನಿಗೆ ಬಲಿಯಾಗ್ತಾ ಇದ್ದೀವಿ. ಪಾಪ ಅಂದ್ರೆ ಏನಂತ ನೋಡಿದಾಗ ಪ್ರಿಯರೇ, ಈ ದೇಹದ ಮೂಲಕ ಪಾಪ ಮಾಡ್ತಾ ಇರುವಂಥದ್ದು, ಮನಸ್ಸಿನ ಮೂಲಕ ಪಾಪ ಮಾಡ್ತಾ ಇರುವಂಥದ್ದು, ಕಣ್ಣುಗಳ ಮೂಲಕ ಪಾಪ ಮಾಡ್ತಾ ಇರುವಂಥದ್ದು, ದ್ರೋಹ, ವಂಚನೆ, ಇನ್ನೊಬ್ಬರಿಗೆ ಮೋಸ ಮಾಡಿ, ವ್ಯಭಿಚಾರ ಮಾಡಿ ತನ್ನ ಜೀವನವೇ ಸಂಪೂರ್ಣವಾಗಿ ನಾಶ ಮಾಡಿಕೊಳ್ತಾ ಇದ್ದಾನೆ ಈ ಮನುಷ್ಯನ ಪ್ರಿಯರೇ. ಹಾಗೆ ದೇವರು ಹೇಳ್ತಾ ಇರುವಂಥದ್ದು, ಈ ದೇಹವು ಗರ್ಭಗುಡಿಯಾಗಿದೆ, ಅದು ನಿನಗೆ ತಿಳಿಯದು. ಎಷ್ಟರ ಮಟ್ಟಿಗೆ ನಾವು ಈ ದೇಹವನ್ನು ಗರ್ಭಗುಡಿಯಾಗ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನಿಸ್ತಾ ಇದ್ದೀವಿ ಪ್ರಿಯರೇ? ನಮ್ಮನ್ನು ನಾವೇ ಪರಿಶೋಧಿಸೋಣ. 1ನೇ ಕೊರಿಂಥಿಯವರಿಗೆ ಬರೆದ ಪತ್ರಿಕೆ ಅಧ್ಯಾಯ 3 ವಾಕ್ಯ 16 ಈ ರೀತಿ ಬರೆಯಲ್ಪಟ್ಟಿದೆ, ನೀವು ದೇವರ ಆಲಯವಾಗಿದ್ರಿ, ದೇವರ ಆತ್ಮವು ನಿಮ್ಮಲ್ಲಿ ವಾಸಿಸುತ್ತದೆಂದು ನಿಮಗೆ ಚೆನ್ನಾಗಿ ತಿಳಿದಿದೆ. ನಾವು ಏನಾಗಿದ್ದೀವಿ ಅಂತ ಪ್ರಿಯರೇ, ನಾವು ದೇವರ ಆಲಯವಾಗಿದ್ದೀವಿ. ಈ ದೇವರ ಆಲಯದಲ್ಲಿ ಪವಿತ್ರಾತ್ಮರು ವಾಸಿಸುತ್ತಾ ಇದ್ದಾರಂತೆ, ಅದು ನಿಮಗೆ ಚೆನ್ನಾಗಿ ತಿಳಿಯೋದು. ದೇವರು ಎರಡು ಮನಸ್ಸು ಕೊಟ್ಟಿದ್ದಾನೆ ಪ್ರಿಯರ್, ಒಂದು ಒಳ್ಳೆಯದು, ಒಂದು ಕೆಟ್ಟದು. ಒಬ್ಬರು ಪವಿತ್ರಾತ್ಮ ವಾಸಿಸ್ತಾನೆ, ಇನ್ನೊಬ್ಬ ಅಪವಾದಿ ವಾಸಿಸ್ತಾನೆ. ಪವಿತ್ರಾತ್ಮನಿಗೆ ನೀನು ಇದು ದೇಹ, ನಿನ್ನ ಆತ್ಮ ಪವಿತ್ರಾತ್ಮನಿಗೆ ಕೊಟ್ರೆ ಈ ಲೋಕದ ಆಶಾ ಆಕಾಂಕ್ಷೆಗಳಿಗೆ ನೀನು ಬಲಿಯಾಗುತ್ತಿಲ್ಲ. ಒಂದು ವೇಳೆ ಅಪವಾದಿಗೆ ನೀನು ಮನಸ್ಸು ಕೊಟ್ರೆ ಅಪವಾದಿ ಆಶಾಕಾಂಕ್ಷೆಗಳು ನೀನು ನೆರವೇರಿಸ್ತೀಯ. ಅವನು ಯಾವ ರೀತಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾನಂತ ನೋಡಿದಾಗ ಅಪವಾದಿ ನಮ್ಮ ಜೀವಿತದಲ್ಲಿ ಬರಮಾಡ್ತಾನಂದ್ರೆ ನೋಡಿ, ಯೋಹಾನನ ಬರೆದ ಪತ್ರಿಕೆ ಅಧ್ಯಾಯ 10 ವಾಕ್ಯ 10ರಲ್ಲಿ ಈ ರೀತಿ ಬರುವುದು, ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲ್ಲುವುದಕ್ಕಾಗಿ ಮತ್ತು ನಾಶ ಮಾಡುವುದಕ್ಕಾಗಿ.
ಅರ್ಥ ಆಗ್ತಾ ಇದೆಯಾ ಪ್ರಿಯರೇ? ಕಳ್ಳನು ಬರ್ತಾನಂತೆ ಕೊಲ್ಲುವುದಕ್ಕಾಗಿ, ನಾಶ ಮಾಡುವುದಕ್ಕಾಗಿ. ಅಪವಾದಿ ನಮ್ಮ ಜೀವಿತದಲ್ಲಿ ಯಾವ ರೀತಿ ಪ್ರವೇಶಿಸ್ತಾನಂದ್ರೆ ಕೊಲ್ಲುವುದಕ್ಕೋಸ್ಕರ, ನಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡೋದಕ್ಕೋಸ್ಕರ, ವಿವಿಧ ರೀತಿಯ ಆಶೆಗಳನ್ನು ಹುಟ್ಟಿಸಿ ನಮ್ಮನ್ನು ನರಕದ ಕಡೆಗೆ ಕರ್ಕೊಂಡು ಹೋಗೋದಕ್ಕೋಸ್ಕರ ಸೈತಾನ ನಮ್ಮ ಜೀವಿತದಲ್ಲಿ ಪ್ರವೇಶಿಸ್ತಾನಂತೆ. ಎರಡು ಮನಸ್ಸು ಕೊಟ್ಟಿದ್ದಾನೆ. ಒಂದು ವೇಳೆ ನೀನು ಪರಿಶುದ್ಧವಾಗಿ ಪವಿತ್ರ ಗುಡಿಯನ್ನು ನೀನು ಪವಿತ್ರವಾಗಿ ಇಟ್ಟುಕೊಂಡಿದ್ರೆ ನೀನು ನಿತ್ಯ ಲೋಕ ಪಡಿತೀಯ. ಆದರೆ ನೀನು ಈ ಲೋಕದ ಭೋಗಗಳಿಗೆ ಆಶೆಪಟ್ಟು ಲೋಕ ಸೈತಾನನ ಮಾತು ಕೇಳಿದ್ರೆ ನರಕಕ್ಕೆ ಹೋಗ್ತೀಯ ಅಂತ ಸ್ಪಷ್ಟವಾಗಿ ಬೈಬಲ್ ಹೇಳ್ತಾ ಇರುವಂಥದ್ದು. ಸೈತಾನನ ಬಂದಿರುವಂಥದ್ದು ನಿನ್ನನ್ನು ಕೊಲ್ಲುವುದಕ್ಕಾಗಿ, ನಿನ್ನನ್ನು ನಾಶ ಮಾಡುವುದಕ್ಕಾಗಿ. ಆದರೆ ದೇವರು ಬಂದಿರುವಂಥದ್ದು ನಿತ್ಯ ಜೀವ ಕೊಡುವುದಕ್ಕಾಗಿ. ಸತ್ತ ನಂತರ ಕೂಡ ನಿನಗೆ ನಿತ್ಯ ಜೀವವಿದೆ. ಒಂದು ವೇಳೆ ಈ ಲೋಕದ ಆಶಾ ಆಕಾಂಕ್ಷೆಗೆ ನೀನು ಬಲಿಯಾಗಿದ್ರೆ, ಸೈತಾನನ ಮಾರ್ಗದಲ್ಲಿ ನಡೆದ್ರೆ ನೀನು ನರಕಕ್ಕೆ ಹೋಗ್ತೀಯ ಸಹೋದರ, ನೀನು ನರಕಕ್ಕೆ ಹೋಗ್ತೀಯ ಸಹೋದರ. ಹಾಗಾಗಿ ನಮ್ಮ ಆತ್ಮ ದೇಹವನ್ನು ಜಾಗರೂಕತೆಯಿಂದ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನಿಸೋಣ ಪ್ರಿಯರೇ. ಯಾವ ರೀತಿ ನಾವು ದೇವರಿಗೆ ನಾವು ಸಮರ್ಪಿಸಿಕೊಳ್ಳಬೇಕು ನಮ್ಮ ದೇಹ ಆತ್ಮ? ಹೇಗೆ ನಾವು ಈಗ ನಾವು ಒಂದು ವೇಳೆ ಪಾಪ ಮಾಡ್ತಾ ಇದೀವಿ, ಆ ಪಾಪದಿಂದ ಹೇಗೆ ಹೊರಗಡೆ ಬರಬೇಕು? ಇನ್ನೊಂದು ವಚನ ಇಲ್ಲಿದೆ ಪ್ರಿಯರೇ. ರೋಮಪುರದವರಿಗೆ ಬರೆದ ಪತ್ರಿಕೆ ಅಧ್ಯಾಯ 12 ವಾಕ್ಯ 1ರಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಸಹೋದರರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದೇನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ ಅಂತ. ಹಾಗಾದ್ರೆ ಅನೇಕ ಜನರು ನಮಗೆ ಪ್ರಶ್ನೆ ಕೇಳ್ತಾರೆ ಪ್ರಿಯರೇ. ಯಾವ ರೀತಿ ಕೇಳ್ತಾರೆ ಅಂದ್ರೆ, ನಾವು ಹೇಗೆ ಪರಿಶುದ್ಧರಾಗಿ ಬಾಳ್ಬೇಕು, ಯಾವ ರೀತಿಯಲ್ಲಿ ನಾವು ಜೀವಿಸಬೇಕಂತ ಪ್ರಶ್ನೆ ಕೇಳಿದಾಗ ದೇವರಲ್ಲಿ ಹೇಳ್ತಿರುವಂತ ಒಂದು ವಚನ ಏನಂದ್ರೆ, ನಿನ್ನ ದೇಹ ಆತ್ಮ ಎರಡೂ ಕೂಡ ದಹನ ಬಲಿಯಾಗಿ ಅರ್ಪಿಸುವುದು ನಿಜವಾದ ಆರಾಧನೆ ಅಂತ ಹೇಳ್ತಿರುವಂಥದ್ದು ದೇವರು. ನಮ್ಮ ಕೆಲವರು ಬೋಧಕರೆಲ್ಲ ಹೇಳ್ತಾರೆ, ಬನ್ನಿ ಭಜನೆಗೆ ಬನ್ನಿ, ಆರಾಧನೆ ಮಾಡಿ, ಸ್ತುತಿ ಮಾಡಿ, ಅದು ಆರಾಧನೆ ಅಂತ ಹೇಳ್ತಾರೆ ಒಂದದು ತಪ್ಪು ಪ್ರಿಯರೇ. ದೇವರಲ್ಲಿ ಡಿಕ್ಲೇರ್ ಆಗಿ ಕೊಟ್ಟಿರುವಂಥದ್ದು, ನಿನ್ನ ನಿಜವಾದ ಆರಾಧನೆ ಏನಂದ್ರೆ ನಿನ್ನ ದೇಹ ಆತ್ಮ ಎರಡನ್ನೂ ಕೂಡ ದಹನ ಬಲಿಯಾಗಿ ಸಮರ್ಪಿಸುವುದೇ ನಿಜವಾದ ಆರಾಧನೆ ಅಂತ ದೇವರ ವಾಕ್ಯ ಇಲ್ಲಿ ಸ್ಪಷ್ಟಪಡಿಸ್ತಾ ಇರುವಂಥದ್ದು ಪ್ರಿಯರೇ. ಎರಡನೇದಾಗಿ ದೇವರು ಹೇಳ್ತಿರುವಂಥದ್ದು ಯೋಹಾನನು ಅಧ್ಯಾಯ 15 ವಾಕ್ಯ 3ರಲ್ಲಿ, ನೀವಾದ್ರೂ ನಾನು ನಿಮ್ಮೊಡನೆ ಆಡಿದ ಮಾತಿನಿಂದಾಗಿ ಸವರಿದ ಕಾವಲುಗಳಂತೆ ಶುದ್ಧರಾಗಿದ್ದೀರಿ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದೇವರು ಹೇಳ್ತಾ ಇರುವಂಥದ್ದು, ನೀನು ಪರಿಶುದ್ಧನಾಗಿ ಜೀವಿಸ್ಬೇಕಾದ್ರೆ ಈ ಲೋಕದಲ್ಲಿ ಅನೇಕ ರೀತಿಯ ಸಂಕಷ್ಟಗಳು ನಮ್ಮ ಜೀವಿತದಲ್ಲಿ ಸೈತಾನ ತಂದಿಟ್ಟರೆ ದೇವರ ವಾಕ್ಯದ ಮೂಲಕ ನೀನು ಪರಿಶುದ್ಧನಾಗಿರ್ಬೇಕು. ದೇವರ ಮಾತಿನಲ್ಲಿ ಶಕ್ತಿ ಇದೆ, ದೇವರ ಮಾತಿನಲ್ಲಿ ನಿತ್ಯ ಜೀವವಿದೆ, ದೇವರ ಮಾತಿನಲ್ಲಿ ದೇವರ ಮಾತಿನಲ್ಲಿ ನಿತ್ಯ ಜೀವವಿದೆ.
ಹಾಗಾಗಿ ದೇವರ ವಾಕ್ಯ ಅನ್ನುವ ಖಡ್ಗವಾದ ವಾಕ್ಯವನ್ನು ನಿನ್ನ ಜೀವಿತದಲ್ಲಿ ಅಳವಡಿಸಿಕೊಂಡಿದ್ರೆ ನೀನು ಪರಿಶುದ್ಧನಾಗಿ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಉಂಟು ಪ್ರಿಯರೇ. ಹಾಗಾಗಿ ದೇವರ ಮಾತನ್ನು ಕೇಳಿ ದೇವರ ವಾಕ್ಯದ ಮೂಲಕ ನಾವು ಜೀವಿಸಿ ಈ ಲೋಕದಲ್ಲಿ ಬಾಳ್ಬೇಕಂತ ದೇವರ ಉದ್ದೇಶ. ಪಕ್ಷಿ ಪ್ರಾಣಿಗಳು ಈ ಲೋಕದಲ್ಲಿರುವಂತ ಸಮಸ್ತ ನಾನು ನಿನಗೆ ಸಮರ್ಪಿಸಿದ್ದೀನಿ, ಆದ್ರೂ ಕೂಡ ನಿನ್ ದೇವರು ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನನ್ನ ಪ್ರೀತಿಯ ಮಗನೇ, ಮಗಳೇ, ನಾನಿದ್ದಿನ ಮಗಳೇ, ನಿನ್ನ ಕಷ್ಟ ನಿನ್ನ ಕಣ್ಣೀರು ಎಲ್ಲವನ್ನು ನಾನು ನೋಡ್ತಾ ಇದ್ದೀನಿ ಮಗಳೇ. ಆದ್ರೆ ದೇವರು ಹೇಳ್ತಾ ಇರುವಂಥದ್ದು, ಈ ಲೋಕದ ಆಶಾ ಆಕಾಂಕ್ಷೆಗೆ ಬಲಿಯಾಗದೆ ನಿತ್ಯ ಲೋಕಕ್ಕಾಗಿ ನೀನು ಹೋರಾಡು ಮಗನೇ ಅಂತ ದೇವರು ಹೇಳ್ತಾ ಇರುವಂಥದ್ದು ಪ್ರಿಯರೇ. ನಾವು ಹಾತೊರಿತಾ ಇದ್ದೀವಿ. ಪ್ರಲಾಪಗಳಲ್ಲಿ 1ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇರುವಂಥದ್ದು, ಈ ಲೋಕದಲ್ಲಿ ಎಲ್ಲವೂ ವ್ಯರ್ಥವಾಗಿದೆ. ಅನೇಕ ರಾಜ್ಯಗಳು ರಾಜಕಾರಣಿಗಳು ಆಳ್ಕೊಂಡು ಹೋಗ್ತಾರೆ. ಇಡೀ ಲೋಕವನ್ನೇ ಆಳಿರುವಂತ ಸಮಸ್ತ ರಾಜಕಾರಣ ಆಳಿದ್ರೂ ಕೂಡ ಒಂದಲ್ಲ ಒಂದು ದಿವಸ ಈ ಲೋಕವನ್ನು ಬಿಟ್ಟು ಹೋಗಲೇಬೇಕು. ಈ ಲೋಕದಲ್ಲಿ ನಮ್ಗೆ ಏನು ಕೊಂಡು ಹೋಗ್ಲಿಕ್ಕೆ ಇಲ್ಲ ಪ್ರಿಯರೇ. ಆದರೆ ನಾವು ಎದಕ್ಕೋಸ್ಕರ ಹಾತೊರಿಬೇಕಾದ್ರೆ ನಿತ್ಯ ಲೋಕಕ್ಕೋಸ್ಕರ ಹಾತೊರಿಬೇಕು. ಎಲ್ಲವೂ ವ್ಯರ್ಥ ಈ ಲೋಕದಲ್ಲಿ, ಸಮಸ್ತ ವ್ಯರ್ಥ. ನಿನ್ನ ಆಸ್ತಿ ಕೂಡಿಸಿಡು, ನಿನ್ನ ಅಂತಸ್ತು ಕೂಡಿಸಿಡು, ನಿನ್ನ ಚಿನ್ನ ಕೂಡಿಸಿಡು, ಏನೇ ಕೂಡಿಸಿಡು, ಒಂದು ದಿವಸ ಈ ಲೋಕವನ್ನು ಬಿಟ್ಟು ಹೋಗುವಾಗ ನಾವು ಏನು ಸಹ ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಪ್ರಿಯರೇ. ಮನುಷ್ಯನು ಬಂದಿರುವಂಥದ್ದು ಮಣ್ಣಿಗೆ, ಮಣ್ಣಿನಿಂದ ಬಂದಂತ ಮನುಷ್ಯನು ಪುನಃ ಮಣ್ಣಿಗೆ ಹೋಗ್ತಾನೆ. ಆತ್ಮ ದೇವರಿಂದ ಬಂದಿರುವಂಥದ್ದು, ಆ ಆತ್ಮ ದೇವರಿಗೆ ಹೋಗುತ್ತೆ. ಹಾಗಾಗಿ ಈ ಲೋಕದ ಆಶೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ನಾವು ನಿತ್ಯ ಲೋಕಕ್ಕೋಸ್ಕರ ಹಾತೊರೆಯೋಣ ಪ್ರಿಯರೇ. ಇನ್ನೊಂದು ಯೆರೆಮೀಯನ ಗ್ರಂಥದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ, ಇದು ಸರ್ವೇಶ್ವರನ ಗರ್ಭಗುಡಿ, ಇದು ಸರ್ವೇಶ್ವರನ ಗರ್ಭಗುಡಿ, ಸರ್ವೇಶ್ವರನ ಗರ್ಭಗುಡಿ ಎಂದು ಮೋಸಕರ ಮಾತುಗಳನ್ನು ಭರವಸೆ ಇಡಬೇಡಿ. ಅನೇಕ ರೀತಿಯಲ್ಲಿ ಕಳ್ಳ ಬೋಧಕರು ನಮ್ಮ ಜೀವಿತದಲ್ಲಿ ಬರ್ತಾರೆ. ನಾನೇ ಕ್ರೈಸ್ತನು, ನಾನು ಪರಿಶುದ್ಧವಾದಂಥ ಗರ್ಭಗುಡಿಯಾಗಿದ್ದೇನೆ, ನನ್ನನ್ನು ನಂಬಿ, ನನ್ನನ್ನು ನಂಬಿ ಅಂತ ಈ ಸಮಾಜದಲ್ಲಿ ಅನೇಕ ರೀತಿಯ ಸುಳ್ಳು ಬೋಧಕರಾಗಿದ್ದಾರೆ. ಸುಳ್ಳು ಬೋಧಕರಾಗಿ ಸುವಾರ್ತೆಯನ್ನು ಸಾರಿ ದೇವರ ವಾಕ್ಯ ಇರುವುದೇ ಒಂದು, ಇನ್ನೊಂದು ರೀತಿಯಲ್ಲಿ ಸಾರಿ ಮೋಸದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಪ್ರಿಯರೇ. ಎಚ್ಚರವಾಗಿರಬೇಕು. ದೇವರ ವಾಕ್ಯವನ್ನು ಧ್ಯಾನಿಸಿ ಅದರ ಪ್ರಕಾರ ಜೀವಿಸಲಿಕ್ಕೆ ನಾವು ಪ್ರಯತ್ನಿಸಬೇಕು. ಎಷ್ಟರ ಮಟ್ಟಿಗೆ ಒಬ್ಬ ಮನುಷ್ಯನು ಬರ್ತಾನಂದ್ರೆ ನಮ್ಮ ಮಧ್ಯದಲ್ಲಿ, ಇದು ಪರಿಶುದ್ಧವಾದ ನನ್ನ ಗರ್ಭಗುಡಿ, ಮೇಲಿನ ನೋಟಕ್ಕೆ ನನ್ನ ಪರಿಶುದ್ಧವಾದಂತ ಗರ್ಭಗುಡಿ, ಒಳಗಿನ ನೋಟದಲ್ಲಿ ಅವನ ಹತ್ರ ಮೋಸ, ವಂಚನೆ, ದ್ರೋಹ ಬೇರೆ ಬೇರೆ ರೀತಿಯಲ್ಲಿ ತುಂಬಿಕೊಂಡಿದ್ದಾನೆ ಪ್ರಿಯರೇ. ಅಂಥದ್ರಲ್ಲಿ ಜಾಗರೂಕತರಾಗಿರಂತಹ ದೇವರು ನಮಗೆ ಹೇಳಿರುವಂಥದ್ದು. ಎಷ್ಟು ನಾವು ಪರಿಶುದ್ಧರಾಗಿ ನಾವು ಬಾಳ್ಬೇಕು ಪ್ರಿಯರೇ. ನಮ್ಮನ್ನು ನಾವೇ ಆಲೋಚಿಸೋಣ, ಪರಿಶೋಧಿಸೋಣ ನಮ್ಮ ಜೀವಿತ. ಯೆಶಾಯನ ಗ್ರಂಥದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ಯೆಶಾಯನ ಗ್ರಂಥದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ಆಕಾಶವು ನನಗೆ ಸಿಂಹಾಸನವಾಗಿದೆ, ಭೂಮಿಯು ನನಗೆ ಪಾದಪೀಠವಾಗಿರುವ ಆಗ ನೀವು ನನ್ನಂಗೆ ಕಟ್ಟುವುದಕ್ಕೆ ಮನೆ ಇನ್ನು ಎಂಥದ್ದು ಅಂತ ಹೇಳ್ತಾರೆ ಪ್ರಿಯರೇ. ಒಬ್ಬ ಒಬ್ಬ ಬೋಧಕನು ಕೇಳ್ತಾ ಇರುವಂಥದ್ದು, ದೇವರೇ ನನಗೆ ಒಂದು ಇಲ್ಲಿ ನಿನಗೋಸ್ಕರ ಒಂದು ಆಶೆ ಕಟ್ಟಿಸ್ಕರ ಒಂದು ದೇವಾಲಯ ಕಟ್ಟಬೇಕಂತ ಹೇಳ್ತಾರೆ. ಅದಕ್ಕೆ ದೇವರು ಒಂದು ಮಾತು ಹೇಳ್ತಾರೆ, ಆಕಾಶವು ನನ್ನ ಸಿಂಹಾಸನವಾಗಿದೆ, ಭೂಮಿ ನನ್ನ ಪಾದಪೀಠವಾಗಿದೆ, ಎಲ್ಲಿ ಮಗ ನನಗೆ ನಿನ್ನ ಮನೆ ಕಟ್ಟತಿ, ನಾನು ಕಟ್ಟಿರುವಂಥ ಮನೆ ಮಾತ್ರ ಪರಿಶುದ್ಧವಾಗಿ ಇಟ್ಟುಕೋ. ಅಂದ್ರೆ ಆ ಮನೆ ನಮ್ಮ ದೇಹವಾಗಿದೆ, ಆ ಮನೆ ನಮ್ಮ ಆತ್ಮವಾಗಿದೆ, ಆ ಮನೆ ನೀನು ಪರಿಶುದ್ಧವಾಗಿ ಇಟ್ಟುಕೊಳ್ಳು. ಈ ಭೂಲೋಕ ಖಾಲಿ ಅವರದ್ದು ಪಾದಪೀಠವಾಗಿದೆ, ಆಕಾಶ ಅವರ ಸಿಂಹಾಸನವಾಗಿದೆ ಪ್ರಿಯರೇ. ಈ ಲೋಕ ಹಾಗಾಗಿ ನಮ್ಮ ದೇಹ ನಮ್ಮ ಆತ್ಮ ಎರಡನ್ನೂ ಕೂಡ ದೇವರಿಗೆ ಸಮರ್ಪಿಸಿ ನಾವು ಜೀವಿಸೋದಕ್ಕೆ ಪ್ರಯತ್ನಿಸೋಣ ಪ್ರಿಯರೇ. ಎಲ್ಲರನ್ನೂ ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you. Thank you.